ನೋಡಿ ಸರ್, ಪಟ್ಟಣಗೆರೆ ಸೆಕೆಂಡ್ ಸ್ಟೇಜ್ನಲ್ಲಿ ಈ ಸೈಟ್ ನಂಬರು 526 ಅಂತ ಅವನ ನಂಬರ್ ಕೊಟ್ಟಿರೋದು, ಸರ್ವೆ ನಂಬರ್ 21/1 ಅಂತ ಕೊಟ್ಟು ಫೇಕ್ ಡಾಕ್ಯುಮೆಂಟ್ ಮೇಲೆ ಮನೆ ಕನ್ಸ್ಟ್ರಕ್ಟ್ ಮಾಡಿದ್ದಾನೆ. BBMP complaint ಮಾಡೋದ್ಮೇಲೆ ಇದನ್ನು ಡಿಮಾಲಿಷನ್ಗೆ ಆರ್ಡರ್ ಆಗಿದೆ, 2 ಇಯರ್ಸಿಂದ ಆಗಿದೆ. ಆದರೆ ಇವತ್ತರೆಗೂ ಎಕ್ಸಿಕ್ಯೂಟ್ ಮಾಡಿಲ್ಲ. ಒಂದು ಡಾಕ್ಯುಮೆಂಟ್ ಬೇಕಾ? ಸೊ ಅನದರ್ ಥಿಂಗ್, ರೀಸೆಂಟಾಗಿ ಇವರು BBMP special commissioner finance ಒಂದು ಸರ್ಕ್ಯುಲರ್ ಕಳಿಸಿದ್ದಾರೆ. ಆ ಸರ್ಕ್ಯುಲರ್ನಲ್ಲಿ ಯಾವ ಯಾವ ಡೂಪ್ಲಿಕೇಟ್ ರೆಕಾರ್ಡ್ಗಳು ಖಾತಾಗಳಿದ್ದಾವೆ ಅದನ್ನೆಲ್ಲನೂ ಬಿ ಖಾತಾಗಿ ಮಾಡಿ ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ಅಂದಾಗ ಅಲ್ಲಿ ಆ್ಯಕ್ಚುಲ್ ಆಗಿರೋದು 15,000 ಬಿ ಖಾತಾ duplicate ಖಾತಾ ಆಗಿದೆ. ಅದರೊಳಗೆ 3,000 ಖಾತಾ ಮಾತ್ರ ಮಾಡಿ ಆದೇಶ ಹೊರಡಿಸಿದ್ದಾರೆ. ಆದೇಶದಲ್ಲಿ ನಮ್ಮ ಪಟ್ಟಣಗೆರೆ ಲೇಔಟಲ್ಲಿ ಸುಮಾರು ನನಗೆ ತಿಳಿದು ಬಂದಿರೋ ಹಾಗೆ ಸುಮಾರು ಒಂದು 300 ಖಾತಾ ಡೂಪ್ಲಿಕೇಟ್ ಆಗಿರ್ತದೆ. ಅದರೊಳಗೆ ಕೆಲವೊಂದು ಎಂಟ್ರಿಗಳು ಇರಲ್ಲ ಬುಕ್ನಲ್ಲಿ, but seal, signature, letter head ಇರ್ತದೆ. ಆದರೆ ಬಿ ಖಾತಾ ಮಾಡಿರೋದು ಬರೀ ಅವರು 48 ಇದನ್ನು ನಮ್ಮ ಕೊಟ್ಟಿದ್ದಾರೆ, ಅದನ್ನು ಬಿ ಖಾತಾ ಮಾಡಿದ್ದೀವಿ ಅಂತ. ಆಮೇಲೆ ರೀಸೆಂಟಾಗಿ ಈ BBMP Act 2020 150 ಪ್ರಕಾರ ಡೂಪ್ಲಿಕೇಟ್ ರೆಕಾರ್ಡ್ ಆಗಿದ್ದರೆ ಅದು ಅದಕ್ಕೆ ಇದು ಸಪ್ರೆಷನ್ ಆಫ್ ಫ್ಯಾಕ್ಟು, ಮಿಸ್ರೆಪ್ರೆಸೆಂಟೇಷನ್ ಇದ್ದರೆ ಅದಕ್ಕೆ ರಿವ್ಯೂ ಮಾಡೋದಕ್ಕೆ ಪವರ್ಸ್ ಇದೆ. ಆ ಪವರ್ಸ್ ಪ್ರಕಾರ JC ಎದುರಿಗೆ ಇಬ್ಬರು ಅಪೀಲ್ ಹಾಕೊಂಡಿದ್ದಾರೆ. ಅಪೀಲ್ನಲ್ಲಿ ಅವರು ಆ ಖಾತಾಗಳನ್ನ ಕ್ವಾಶಿಂಗ್ ಮಾಡಿ ಯಾರು ಅಫಿಷಿಯಲ್ ಇನ್ವಾಲ್ವ್ ಆಗಿದ್ದಾರೆ ಇದರೊಳಗೆ ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಳಿ ಅಂತ ಆರ್ಡರ್ಸ್ ಮಾಡಿದ್ದಾರೆ. ಆಮೇಲೆ ಈ ಸರ್ವೆ ನಂಬರ್ 21 17/1B ಅಂತ ಇದೆ. ಇದು 93ನೊಳಗೇ ಮನೆಗಳು ಬಂದ್ಬಿಟ್ಟಿದೆ. ಆದರೆ ಅಗ್ರಿಕಲ್ಚರ್ ಲ್ಯಾಂಡ್ ಅಂದ್ಬಿಟ್ಟು ಅಂಡರ್ ವ್ಯಾಲ್ಯೂಯೇಷನ್ ಮಾಡಿ 45 ಅನ್ನೊಳಗೆ ಅಪೀಲ್ ಹಾಕ್ಕೊಂಡು DR ಎದುರಿಗೆ ಅದನ್ನು ತೊಗೊಂಡು ಇದಕ್ಕೆ ಇಮ್ಯಾಜಿನರಿ ನಂಬರ್ಗಳು ಕೊಟ್ಟು ಒಂದು ಸೈಟು ಬೆಲೆ ಬಾಳೋದು 50 ಲಕ್ಷ. ಆದರೆ ಎಂಟೈರ್ 20 ಎಕರೆ 20 ಗುಂಟೆಗೆ ಇವನು ಪರ್ಚೇಸ್ ಮಾಡಿರೋದು 3 ಲಕ್ಷ. ಸಿಂಪಲ್. ಆಮೇಲೆ ಈ BBMPನಲ್ಲಿ ಇತ್ತೀಚೆಗೆ ಅಜಯ್ ಅಂತ ಬಂದಿದ್ದಾರೆ ಹೊಸದಾಗಿ, ಏನು ಇವರು KAS officer, joint commissioner. ಅವರು ಬಂದ ಮೇಲೆ ಒಂದು 15 ಪ್ಲಾನ್ಗಳು ಡೂಪ್ಲಿಕೇಟ್ ಆಗಿರೋ ಮಾಡಿ ತೊಗೊಂಡಿದ್ದರಿಂದ 15ನ ಕ್ಯಾನ್ಸಲ್ ಮಾಡಿದ್ದಾರೆ. ಆಮೇಲೆ RTIನಲ್ಲಿ ಹಾಕೊಂಡಾಗ ನಾವು ಒಂದು 6 7 ಇದು ಬಂದಿದೆ duplicate ಖಾತಾ ಅಂದ್ಬಿಟ್ಟು RTIನೊಳಗೆ ನಮ್ಮ ದಾಖಲಾತಿಯೊಳಗೆ ಇದು ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಎಂಡಾರ್ಸ್ಮೆಂಟ್. ಇಷ್ಟು ಸರ್.
ನಿಮ್ಮ ಹೆಸರು ಸರ್?
ಸಿದ್ದನ್ಮಪ್ಪ ಅಂತ, ನಾನು BHELನಲ್ಲಿ ರಿಟೈರ್ಡ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್.